ವಿಭೂತಿಯೋಗವನ್ನು ವಿವರವಾಗಿ ಕನ್ನಡದಲ್ಲಿ ವಿವರಿಸುತ್ತೇನೆ. ಭಗವದ್ಗೀತೆ ಅಧ್ಯಾಯ ಹತ್ತು, ವಿಭೂತಿಯೋಗ ವಿಸ್ತೃತ ವಿವರಣೆ. ಈ ಅಧ್ಯಾಯವು ಭಗವಂತನ ವಿಭೂತಿಗಳನ್ನು, ದೈವಿಕ ವೈಭವಗಳು ಅಥವಾ ಶಕ್ತಿಗಳು, ವಿವರಿಸುತ್ತದೆ. ಕೃಷ್ಣನು ತನ್ನ ಅನಂತ ಶಕ್ತಿ ಮತ್ತು ವೈಭವವನ್ನು ಅರ್ಜುನನಿಗೆ ತಿಳಿಸುತ್ತಾನೆ. ಇದು ಭಗವಂತನ ಸರ್ವವ್ಯಾಪಿತ್ವ ಮತ್ತು ಅವನ ಶಕ್ತಿಯನ್ನು ಅರ್ಥಮಾಡಿಕೊಳ್ಳಲು ಸಹಾಯ ಮಾಡುತ್ತದೆ. ಒಂದು. ಭಗವಂತನ ಪರಮಸ್ವರೂಪ, ಶ್ಲೋಕ ಒಂದರಿಂದ ಏಳು. ಕೃಷ್ಣನು ಹೇಳುತ್ತಾನೆ, ನನ್ನ ಪರಮಸ್ವರೂಪವನ್ನು ದೇವತೆಗಳಾಗಲಿ ಮಹರ್ಷಿಗಳಾಗಲಿ ತಿಳಿಯಲಾರರು. ನಾನೇ ದೇವತೆಗಳು ಮತ್ತು ಮಹರ್ಷಿಗಳ ಮೂಲ. ಶ್ಲೋಕ ಎರಡು. ಯಾರು ನನ್ನನ್ನು ಹುಟ್ಟು ಇಲ್ಲದವನು ಮತ್ತು ಜಗತ್ತಿನ ಮಹೇಶ್ವರನೆಂದು ತಿಳಿಯುತ್ತಾರೋ ಅವರು ಎಲ್ಲಾ ಪಾಪಗಳಿಂದ ಮುಕ್ತರಾಗುತ್ತಾರೆ. ಶ್ಲೋಕ ಮೂರು. ಬುದ್ಧಿ, ಜ್ಞಾನ, ಮೋಹವಿಲ್ಲದಿರುವಿಕೆ, ಕ್ಷಮೆ, ಸತ್ಯ, ಇಂದ್ರಿಯ ನಿಗ್ರಹ, ಮನೋನಿಗ್ರಹ, ಸುಖ, ದುಃಖ, ಹುಟ್ಟು, ಸಾವು, ಭಯ, ಅಭಯ, ಅಹಿಂಸೆ, ಸಮತೆ, ತೃಪ್ತಿ, ತಪಸ್ಸು, ದಾನ, ಕೀರ್ತಿ, ಅಪಕೀರ್ತಿ ಇವೆಲ್ಲವೂ ನನ್ನಿಂದಲೇ ಆಗಿವೆ. ಶ್ಲೋಕ ನಾಲ್ಕರಿಂದ ಐದು. ಸಪ್ತರ್ಷಿಗಳು, ನಾಲ್ವರು ಪೂರ್ವಜರು ಮತ್ತು ಮನುವನ್ನು ನಾನೇ ಸೃಷ್ಟಿಸಿದೆ. ಇವರೆಲ್ಲರೂ ನನ್ನ ಮನಸ್ಸಿನಿಂದ ಹುಟ್ಟಿದವರು. ಶ್ಲೋಕ ಆರು. ಯಾರು ನನ್ನ ಈ ವಿಭೂತಿ ಮತ್ತು ಯೋಗವನ್ನು ತಿಳಿಯುತ್ತಾರೋ ಅವರು ನಿಶ್ಚಲವಾದ ಭಕ್ತಿಯನ್ನು ಹೊಂದುತ್ತಾರೆ. ಶ್ಲೋಕ ಏಳು. ಎರಡು. ಅರ್ಜುನನ ಪ್ರಶ್ನೆ ಮತ್ತು ಕೃಷ್ಣನ ಉತ್ತರ, ಶ್ಲೋಕ ಎಂಟರಿಂದ ಹದಿನೆಂಟು. ಕೃಷ್ಣನು ಹೇಳುತ್ತಾನೆ, ನಾನೇ ಎಲ್ಲದರ ಮೂಲ. ನನ್ನಿಂದಲೇ ಎಲ್ಲವೂ ನಡೆಯುತ್ತದೆ. ಜ್ಞಾನಿಗಳು ನನ್ನನ್ನು ಭಕ್ತಿಯಿಂದ ಪೂಜಿಸುತ್ತಾರೆ. ಶ್ಲೋಕ ಎಂಟು. ಅವರು ತಮ್ಮ ಮನಸ್ಸನ್ನು ನನ್ನಲ್ಲಿ ನೆಲೆಗೊಳಿಸುತ್ತಾರೆ, ನನ್ನ ಬಗ್ಗೆ ಮಾತನಾಡುತ್ತಾರೆ ಮತ್ತು ನನ್ನನ್ನು ಧ್ಯಾನಿಸುತ್ತಾರೆ. ಶ್ಲೋಕ ಒಂಬತ್ತು. ಯಾರು ನನ್ನನ್ನು ಪ್ರೀತಿಯಿಂದ ಪೂಜಿಸುತ್ತಾರೋ ಅವರಿಗೆ ನಾನು ಬುದ್ಧಿಯೋಗವನ್ನು ನೀಡುತ್ತೇನೆ, ಇದರಿಂದ ಅವರು ನನ್ನನ್ನು ಸೇರುತ್ತಾರೆ. ಶ್ಲೋಕ ಹತ್ತು. ಅವರ ಮೇಲಿನ ಅನುಕಂಪದಿಂದ ನಾನು ಅವರ ಅಜ್ಞಾನದ ಕತ್ತಲೆಯನ್ನು ಜ್ಞಾನದ ದೀಪದಿಂದ ನಾಶಪಡಿಸುತ್ತೇನೆ. ಶ್ಲೋಕ ಹನ್ನೊಂದು. ಅರ್ಜುನನು ಕೇಳುತ್ತಾನೆ, ನೀನು ಪರಮಬ್ರಹ್ಮ, ಪರಮಧಾಮ, ಪರಮ ಪವಿತ್ರ. ಎಲ್ಲಾ ಋಷಿಗಳು ನಿನ್ನನ್ನು ಶಾಶ್ವತ ಪುರುಷ, ದೈವಿಕ ದೇವರು ಮತ್ತು ಹುಟ್ಟದವನು ಎಂದು ಹೇಳುತ್ತಾರೆ. ನೀನು ಹೇಳುತ್ತಿರುವುದನ್ನು ನಾನು ನಂಬುತ್ತೇನೆ, ನಿನ್ನ ವಿಭೂತಿಗಳನ್ನು ನನಗೆ ತಿಳಿಸು. ಶ್ಲೋಕ ಹನ್ನೆರಡರಿಂದ ಹದಿನಾರು. ಕೃಷ್ಣನು ಹೇಳುತ್ತಾನೆ, ನನ್ನ ದೈವಿಕ ವಿಭೂತಿಗಳು ಅನಂತವಾಗಿವೆ. ನಾನು ನಿನಗೆ ಕೆಲವು ಮುಖ್ಯವಾದವುಗಳನ್ನು ಹೇಳುತ್ತೇನೆ.
ಶ್ಲೋಕ ಹತ್ತೊಂಬತ್ತು. ಮೂರು. ಭಗವಂತನ ವಿಭೂತಿಗಳು. ಶ್ಲೋಕ ಇಪ್ಪತ್ತರಿಂದ ನಲವತ್ತೆರಡು. ನಾನು ಎಲ್ಲಾ ಜೀವಿಗಳ ಹೃದಯದಲ್ಲಿರುವ ಆತ್ಮ. ನಾನು ಎಲ್ಲಾ ಜೀವಿಗಳ ಆದಿ, ಮಧ್ಯ ಮತ್ತು ಅಂತ್ಯ. ಶ್ಲೋಕ ಇಪ್ಪತ್ತು. ನಾನು ಆದಿತ್ಯರಲ್ಲಿ ವಿಷ್ಣು, ಜ್ಯೋತಿಗಳಲ್ಲಿ ಸೂರ್ಯ, ಮರುತ್ಗಳಲ್ಲಿ ಮರೀಚಿ, ನಕ್ಷತ್ರಗಳಲ್ಲಿ ಚಂದ್ರ. ಶ್ಲೋಕ ಇಪ್ಪತ್ತೊಂದು. ನಾನು ವೇದಗಳಲ್ಲಿ ಸಾಮವೇದ, ದೇವತೆಗಳಲ್ಲಿ ಇಂದ್ರ, ಇಂದ್ರಿಯಗಳಲ್ಲಿ ಮನಸ್ಸು, ಜೀವಿಗಳಲ್ಲಿ ಚೇತನ. ಶ್ಲೋಕ ಇಪ್ಪತ್ತೆರಡು. ನಾನು ರುದ್ರರಲ್ಲಿ ಶಂಕರ, ಯಕ್ಷರಾಕ್ಷಸರಲ್ಲಿ ಕುಬೇರ, ವಸುಗಳಲ್ಲಿ ಅಗ್ನಿ, ಪರ್ವತಗಳಲ್ಲಿ ಮೇರು. ಶ್ಲೋಕ ಇಪ್ಪತ್ಮೂರು. ನಾನು ಪುರೋಹಿತರಲ್ಲಿ ಬೃಹಸ್ಪತಿ, ಸೇನಾಧಿಪತಿಗಳಲ್ಲಿ ಕಾರ್ತಿಕೇಯ, ಜಲಾಶಯಗಳಲ್ಲಿ ಸಾಗರ. ಶ್ಲೋಕ ಇಪ್ಪತ್ನಾಲ್ಕು. ನಾನು ಮಹರ್ಷಿಗಳಲ್ಲಿ ಭೃಗು, ವಾಕ್ಯಗಳಲ್ಲಿ ಓಂಕಾರ, ಯಜ್ಞಗಳಲ್ಲಿ ಜಪಯಜ್ಞ, ಸ್ಥಾವರಗಳಲ್ಲಿ ಹಿಮಾಲಯ. ಶ್ಲೋಕ ಇಪ್ಪತ್ತೈದು. ನಾನು ಮರಗಳಲ್ಲಿ ಅಶ್ವತ್ಥ, ದೇವರ್ಷಿಗಳಲ್ಲಿ ನಾರದ, ಗಂಧರ್ವರಲ್ಲಿ ಚಿತ್ರರಥ, ಸಿದ್ಧರಲ್ಲಿ ಕಪಿಲ ಮುನಿ. ಶ್ಲೋಕ ಇಪ್ಪತ್ತಾರು. ನಾನು ಕುದುರೆಗಳಲ್ಲಿ ಉಚ್ಚೈಶ್ರವ, ಆನೆಗಳಲ್ಲಿ ಐರಾವತ, ಮನುಷ್ಯರಲ್ಲಿ ರಾಜ. ಶ್ಲೋಕ ಇಪ್ಪತ್ತೇಳು. ನಾನು ಆಯುಧಗಳಲ್ಲಿ ವಜ್ರಾಯುಧ, ಹಸುಗಳಲ್ಲಿ ಕಾಮಧೇನು, ಸಂತಾನಕ್ಕೆ ಕಾರಣನಾದ ಕಂದರ್ಪ, ಸರ್ಪಗಳಲ್ಲಿ ವಾಸುಕಿ. ಶ್ಲೋಕ ಇಪ್ಪತ್ತೆಂಟು. ನಾನು ನಾಗಗಳಲ್ಲಿ ಅನಂತ, ಜಲಚರಗಳಲ್ಲಿ ವರುಣ, ಪಿತೃಗಳಲ್ಲಿ ಅರ್ಯಮ, ನಿಯಂತ್ರಿಸುವವರಲ್ಲಿ ಯಮ. ಶ್ಲೋಕ ಇಪ್ಪತ್ತೊಂಬತ್ತು. ನಾನು ಪ್ರಹ್ಲಾದ, ಕಾಲ, ಮೃಗಗಳಲ್ಲಿ ಸಿಂಹ, ಪಕ್ಷಿಗಳಲ್ಲಿ ಗರುಡ. ಶ್ಲೋಕ ಮೂವತ್ತು. ನಾನು ಶುದ್ಧಿ ಮಾಡುವವರಲ್ಲಿ ವಾಯು, ಶಸ್ತ್ರಧಾರಿಗಳಲ್ಲಿ ರಾಮ, ಮೀನುಗಳಲ್ಲಿ ಮಕರ, ನದಿಗಳಲ್ಲಿ ಗಂಗಾ. ಶ್ಲೋಕ ಮೂವತ್ತೊಂದು. ನಾನು ಸೃಷ್ಟಿಯ ಆದಿ, ಅಂತ್ಯ ಮತ್ತು ಮಧ್ಯ, ನಾನು ಎಲ್ಲಾ ಜ್ಞಾನಗಳೂ ಆಗಿದ್ದೇನೆ, ನಾನು ವಾದಿಗಳ ವಾದ. ಶ್ಲೋಕ ಮೂವತ್ತೆರಡು. ನಾನು ಅಕ್ಷರಗಳಲ್ಲಿ ಅ, ಸಮಾಸಗಳಲ್ಲಿ ದ್ವಂದ್ವ ಸಮಾಸ, ನಾಶವಾಗದ ಕಾಲ, ಎಲ್ಲೆಡೆ ಮುಖವುಳ್ಳ ಸೃಷ್ಟಿಕರ್ತ. ಶ್ಲೋಕ ಮೂವತ್ಮೂರು. ನಾನು ಎಲ್ಲವನ್ನೂ ನಾಶಪಡಿಸುವ ಮೃತ್ಯು, ಭವಿಷ್ಯವನ್ನು ಉಂಟುಮಾಡುವ ಸೃಷ್ಟಿ. ಸ್ತ್ರೀಯರಲ್ಲಿ ಕೀರ್ತಿ, ಶ್ರೀ, ವಾಕ್, ಸ್ಮೃತಿ, ಮೇಧಾ, ಧೃತಿ, ಕ್ಷಮೆ ನಾನೇ. ಶ್ಲೋಕ ಮೂವತ್ನಾಲ್ಕು. ನಾನು ಸಾಮವೇದದ ಬೃಹತ್ಸಾಮ, ಛಂದಸ್ಸುಗಳಲ್ಲಿ ಗಾಯತ್ರಿ, ತಿಂಗಳುಗಳಲ್ಲಿ ಮಾರ್ಗಶೀರ್ಷ, ಋತುಗಳಲ್ಲಿ ವಸಂತ. ಶ್ಲೋಕ ಮೂವತ್ತೈದು. ನಾನು ಮೋಸ ಮಾಡುವವರಲ್ಲಿ ಜೂಜು, ತೇಜಸ್ಸುಳ್ಳವರ ತೇಜಸ್ಸು, ಜಯ, ಪ್ರಯತ್ನ, ಸತ್ವವುಳ್ಳವರ ಸತ್ವ ನಾನೇ. ಶ್ಲೋಕ ಮೂವತ್ತಾರು. ನಾನು ವಾಸುದೇವ, ಅರ್ಜುನ, ವ್ಯಾಸ, ಉಶನ. ಶ್ಲೋಕ ಮೂವತ್ತೇಳು. ನಾನು ದಂಡ, ಜಯ, ಮೌನ, ಜ್ಞಾನ.
ಶ್ಲೋಕ ಮೂವತ್ತೆಂಟು. ನಾನು ಎಲ್ಲಾ ಜೀವಿಗಳ ಬೀಜ, ನನ್ನ ಹೊರತಾಗಿ ಚರಾಚರ ವಸ್ತುಗಳಿಲ್ಲ. ಶ್ಲೋಕ ಮೂವತ್ತೊಂಬತ್ತು. ನನ್ನ ದೈವಿಕ ವಿಭೂತಿಗಳು ಅನಂತವಾಗಿವೆ, ನಾನು ನಿನಗೆ ಕೆಲವು ಮುಖ್ಯವಾದವುಗಳನ್ನು ಹೇಳಿದ್ದೇನೆ. ಶ್ಲೋಕ ನಲವತ್ತು. ಯಾವುದೇ ಶಕ್ತಿ, ವೈಭವ ಅಥವಾ ಸತ್ವವುಳ್ಳ ವಸ್ತುವು ನನ್ನ ತೇಜಸ್ಸಿನ ಒಂದು ಅಂಶವಾಗಿದೆ. ಶ್ಲೋಕ ನಲವತ್ತೊಂದು. ನಾನು ಈ ಇಡೀ ಜಗತ್ತನ್ನು ನನ್ನ ಒಂದು ಅಂಶದಿಂದ ವ್ಯಾಪಿಸಿದ್ದೇನೆ. ಶ್ಲೋಕ ನಲವತ್ತೆರಡು. ವಿವರವಾದ ಅಂಶಗಳು. ಭಗವಂತನ ಪರಮಸ್ವರೂಪ. ಭಗವಂತನು ಎಲ್ಲದರ ಮೂಲ ಮತ್ತು ಆಧಾರ. ಅವನ ಶಕ್ತಿ ಮತ್ತು ಜ್ಞಾನ ಅನಂತ. ಅರ್ಜುನನ ಪ್ರಶ್ನೆ. ಅರ್ಜುನನು ಭಗವಂತನ ವಿಭೂತಿಗಳನ್ನು ತಿಳಿಯಲು ಬಯಸುತ್ತಾನೆ. ಭಗವಂತನ ವಿಭೂತಿಗಳು. ಭಗವಂತನು ಎಲ್ಲಾ ಶ್ರೇಷ್ಠ ವಸ್ತುಗಳಲ್ಲಿ ಮತ್ತು ಗುಣಗಳಲ್ಲಿ ನೆಲೆಸಿದ್ದಾನೆ. ಇದು ಅವನ ಸರ್ವವ್ಯಾಪಿತ್ವವನ್ನು ತೋರಿಸುತ್ತದೆ. ಭಕ್ತಿಯ ಮಹತ್ವ. ಭಗವಂತನ ವಿಭೂತಿಗಳನ್ನು ತಿಳಿದು ಅವನನ್ನು ಭಕ್ತಿಯಿಂದ ಪೂಜಿಸುವುದರಿಂದ ಮೋಕ್ಷವನ್ನು ಪಡೆಯಬಹುದು. ಈ ಅಧ್ಯಾಯವು ಭಗವಂತನ ಶಕ್ತಿ ಮತ್ತು ವೈಭವವನ್ನು ವಿವರಿಸುತ್ತದೆ ಮತ್ತು ಅವನನ್ನು ಭಕ್ತಿಯಿಂದ ಆರಾಧಿಸುವ ಮಹತ್ವವನ್ನು ತಿಳಿಸುತ್ತದೆ.